ಕನ್ನಡದಲ್ಲಿ ಈ ವರ್ಷ ಸುಮಾರು 6 ತಿಂಗಳಲ್ಲಿ 100ಕ್ಕಿಂತ ಹೆಚ್ಚು ಸಿನಿಮಾಗಳು ಬಂದು ಹೋಗಿವೆ. ಅದರಲ್ಲಿ ಗೆದ್ದ ಸಿನಿಮಾಗಳೇ ತುಂಬ ಕಡಿಮೆ. ದೊಡ್ಡ ಹಿಟ್ಟಾಯಿತು ಅಥವಾ ನನಗೆ ಹಾಕಿದ ದುಡ್ಡು ಬಂತು, ಲಾಭ ಬಂತು ಅಂತ ಹೇಳಿದ ನಿರ್ಮಾಪಕರು ತುಂಬ ಕಡಿಮೆ. ಕೆಲವು ಸಿನಿಮಾಗಳು ಅಲ್ಲಿಂದಲ್ಲಿಗೆ ಸ್ವಲ್ಪ ಮಟ್ಟಿಗೆ ಲಾಭವನ್ನು ಗಳಿಸಿದೆ. ಅದು UI ಇರ್ಬೋದು, ಆನಂತರ ಯುದ್ಧಕಾಂಡ ಇರ್ಬೋದು, ಹೊಸದಾಗಿ ಪಪ್ಪಿ ಹೊಸ ರೀತಿಯಲ್ಲಿ ಬಂದ ಮೂವಿಗಳಿರ್ಬೋದು, ಇತ್ತೀಚೆಗೆ ಬಂದ ಮಹಾದೇವ ಇರ್ಬೋದು, ಅಜ್ಞಾತವಾಸಿ ಇರ್ಬೋದು. ಈ ಸಿನಿಮಾಗಳೆಲ್ಲ ನೋಡುವಂಗೆ ಇತ್ತು, ಆದರೆ ಜನಗಳಿಗೆ ತಲುಪಲಿಲ್ಲ, ಜನ ಥಿಯೇಟ್ರಿಗೆ ಬಂದು ನೋಡಿಲ್ಲ. ಹಾಗಾಗಿ ಸಿನಿಮಾಗಳು ಜಾಸ್ತಿ ದಿನ ಥಿಯೇಟ್ರಲ್ಲೂ ಉಳಿಲಿಲ್ಲ, ದುಡ್ಡನ್ನು ಕೂಡ ಮಾಡಲಿಲ್ಲ. ಇನ್ನು 6 ತಿಂಗಳಲ್ಲಿ ಹೊಸದಾಗಿ ಸಿನಿಮಾಗಳು ಬರಲಿವೆ. ಮುಂದಿನ 6 ತಿಂಗಳಲ್ಲಿ ಸ್ಟಾರ್ಗಳ ಸಿನಿಮಾಗಳು ಬರಲಿವೆ. ಅದರಲ್ಲಿ ರಿಷಬ್ ಶೆಟ್ಟಿ ಅವರ ಕಾಂತಾರ, ಆನಂತರ ಧ್ರುವ ಸರ್ಜಾ ಅವರ ಕೇಡಿ, ಈ ಸಿನಿಮಾಗಳು ಬರಲಿದೆ. ಡೆವಿಲ್ ಬರಲಿದೆ. ಈ ಚಿತ್ರಗಳು ದಸರಾಕ್ಕೆ ಬರುವ ಸಾಧ್ಯತೆ ಇದೆ. ಅದರ ಜೊತೆ ಶಿವಣ್ಣ, ಉಪೇಂದ್ರ ಮತ್ತು ರಾಜ್ ಶೆಟ್ಟಿ ಅಭಿನಯದ 45 ಸಿನಿಮಾ ಬರಲಿದೆ. ಮುಂದೆ ಅನೇಕ ಸಿನಿಮಾಗಳು ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಗೆಲುವನ್ನು ತಂದುಕೊಡಬಹುದೇ ಅಂತ ನಾವು ಕಾಯಬೇಕಷ್ಟೆ. ಆ ಸಿನಿಮಾಗಳು ದೊಡ್ಡದಾಗಿ ಗೆಲುವು ತಂದುಕೊಡಲಿ, ಆ ಮೂಲಕ ಚಿತ್ರರಂಗಕ್ಕೆ ದೊಡ್ಡ ಯಶಸ್ಸನ್ನು ಕಾಣಲಿ ಅಂತ ನಮ್ಮ ಆಶಯ. ನಾವು ಆ ಸಿನಿಮಾಗಳ ನೋಡೋದಕ್ಕೆ ಕಾಯ್ತಾ ಇರೋಣ. ಮತ್ತೆ ಸಿಗೋಣ. ಚಾನಲ್.